Karnatakaದಲ್ಲಿ ಇನ್ನಷ್ಟು ಅಬ್ಬರಿಸ್ತಾನೆ ಹೋಗ್ತಾ ಇದೆ ಕೊರೋನಾ. ಅಂಕಿ ಸಂಖ್ಯೆಗಳನ್ನ ನೋಡಿದ್ರೆ ಸ್ಪಷ್ಟವಾಗಿ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇರುವಂತದ್ದು. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ಫೋಟವಾಗ್ತಾನೆ ಹೋಗ್ತಾ ಇದೆ ರಾಜ್ಯದಲ್ಲಿ ಕೊರೋನಾ ಅನ್ನುವಂಥದ್ದು. ನಿನ್ನೆ ರಾಜ್ಯದಲ್ಲಿ ಬರೋಬ್ಬರಿ ಇಪ್ಪತ್ತ್ ಮೂರು ಸಾವಿರದ ಐನೂರ ಐವತ್ತೆಂಟು ಪ್ರಕರಣಗಳು ಪತ್ತೆಯಾಗಿದ್ದಾವೆ ಕೊರೋನಾ ಪ್ರಕರಣಗಳು. ಬೆಂಗಳೂರಿನಲ್ಲೂ ಕೂಡ ದಾಖಲೆಯನ್ನ ಬರಿತಾನೇ ಇದೆ ಪ್ರತಿದಿನ ಕೊರೋನಾ. ಯಾವ ರೀತಿಯಾಗಿ ಅಂತ ನಿಮ್ಗೂ ಕೂಡ ಗೊತ್ತು. ಹತ್ತು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ಪ್ರತಿನಿತ್ಯ ದಾಖಲಾಗ್ತಾ ಇತ್ತು. ಈಗ ಹದಿಮೂರು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ಪ್ರತಿನಿತ್ಯ ದಾಖಲಾಗ್ತಾ ಇರುವಂತದ್ದು. ಕೊರೋನಾಗೆ ನಿನ್ನೆ ಬರೋಬ್ಬರಿ ನೂರ ಹದಿನಾರು ಮಂದಿ ಸಾವನ್ನಪ್ಪಿದ್ದಾರೆ ರಾಜ್ಯದಲ್ಲಿ. ಈ ನೂರ ಹದಿನಾರು ಮಂದಿಯಲ್ಲಿ ಬೆಂಗಳೂರಿನಲ್ಲಿ ಸಾವನ್ನಪ್ಪಿರುವಂತವರ ಸಂಖ್ಯೆನೇ ಎಪ್ಪತ್ತು ಜನ ಇದ್ದಾರೆ. ಎಪ್ಪತ್ತು ಜನ ನಿನ್ನೆ ಕೊರೋನಾದಿಂದಾಗಿ ಸಾವನ್ನಪ್ಪಿರುವಂತದ್ದು ನಿಮ್ಗೆ ತೋರಿಸ್ತಾ ಇದೀವಿ. ಅಂಕಿ ಅಂಶಗಳನ್ನ ಗಮನಿಸ್ತಾ ಇದ್ದೀರಾ. ನಿನ್ನೆಯ ಹೆಲ್ತ್ ಬುಲೆಟಿನ್ ಅಲ್ಲಿ ಯಾವ ರೀತಿಯಾಗಿ ಲೆಕ್ಕ ಬಂದಿದೆ ನಿಮ್ಗೆ ತೋರಿಸ್ತಾ ಇರುವಂತದ್ದು. ಈಗ ಟೋಟಲ್ ಸ್ಟೇಟ್ ಇಂದು ಇಪ್ಪತ್ತ್ ಮೂರು ಸಾವಿರದ ಐನೂರ ಐವತ್ತೆಂಟು ಟೋಟಲ್ ಕೇಸ್ ಪತ್ತೆ ಆಗಿರುವಂತದ್ದು. ನಿನ್ನೆಯ ಸೋಂಕು ಅದು. ನಿನ್ನೆ ಡಿಸ್ಚಾರ್ಜ್ ಆಗಿರುವಂತದ್ದು ಆರು ಸಾವಿರದ ನಾನೂರ ಹನ್ನೆರಡು. ನಿನ್ನೆ ಸಾವನ್ನಪ್ಪಿರುವಂತವರ ಸಂಖ್ಯೆ ಇಡೀ ರಾಜ್ಯದಾದ್ಯಂತ ನೂರ ಹದಿನಾರು ಇದೆ. ಐಸಿಯು ನಲ್ಲಿ ದಾಖಲಾಗಿರುವಂತವರ ಸಂಖ್ಯೆ ನೋಡಿ ಒಂಬೈನೂರ ನಾಲ್ಕಕ್ಕೆ ಏರಿಕೆ ಆಗಿರುವಂತದ್ದು. ಇದೇ ಒಂದು ದೊಡ್ಡ ಮಟ್ಟದಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿರುವಂತದ್ದು. ಇನ್ನ ಬೆಂಗಳೂರಿನ ಲೆಕ್ಕ ತೋರಿಸ್ತಾ ಇದೀವಿ ನಿಮ್ಗೆ. ನಿನ್ನೆ ಬೆಂಗಳೂರಿನಲ್ಲಿ ವರದಿಯಾಗಿರುವಂತಹ ಕೊರೋನಾ ಪ್ರಕರಣಗಳ ಸಂಖ್ಯೆ ಹದಿಮೂರು ಸಾವಿರದ ಆರ್ನೂರ ನಲವತ್ತು. ಇನ್ನ ಬೆಂಗಳೂರಿನಲ್ಲಿ ಡಿಸ್ಚಾರ್ಜ್ ಆದಂತವರ ಸಂಖ್ಯೆ ಮೂರು ಸಾವಿರದ ಐನೂರ ಒಂಬತ್ತು ಜನ. ಇನ್ನ ಬೆಂಗಳೂರು ಒಂದರಲ್ಲೇ ಸಾವನ್ನಪ್ಪಿರುವಂತವರ ಸಂಖ್ಯೆ ಎಪ್ಪತ್ತಿದೆ. ಇನ್ನ ಐಸಿಯು ನಲ್ಲಿ ಅದು ಆಕ್ಚುಲಿ ಸ್ವಲ್ಪ ತಪ್ಪಿದೆ ಅದು. ಓಕೆ, ಒಂದು ಇಲ್ಲಿ ಐಸಿಯು ನಲ್ಲಿ ಬೆಂಗಳೂರಿನಲ್ಲಿ ಒಂದು ಆರ್ನೂರಕ್ಕೂ ಹೆಚ್ಚು ಜನ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟೋಟಲ್ ಆಗಿ ರಾಜ್ಯದಲ್ಲಿ ಒಂಬೈನೂರಕ್ಕೂ ಹೆಚ್ಚು ಜನ ಐಸಿಯು ನಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ನಾವು ಒಂದು ವಾರದ ಕೊರೋನಾ ಲೆಕ್ಕ ಅಂತೂ ತುಂಬಾ ಭಯಾನಕವಾಗಿ ಹೋಗ್ತಾ ಇರುವಂತದ್ದು. ಬೆಂಗಳೂರಿನ ಲೆಕ್ಕ ನಿಜಕ್ಕೂ ರಣಭೀಕರವಾಗ್ತಾ ಹೋಗ್ತಾ ಇದೆ. ಇವು ಮೀಡಿಯಾದಲ್ಲಿ ಏನೋ ತೋರಿಸ್ತಾ ಇದ್ದಾರೆ, ಆ ರೀತಿಯಾಗಿಲ್ಲ ಪರಿಸ್ಥಿತಿ ಅಂತ ಇಷ್ಟು ದಿನ ನಿರ್ಲಕ್ಷ್ಯ ಮಾಡಿ ಮಾಡಿನೇ ಈ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ನಾವು ತೋರಿಸ್ತಾ ಇರುವಂತ ಅಂಕಿ ಅಂಶಗಳೆಲ್ಲವೂ ಕೂಡ ಸರ್ಕಾರ ಕೊಟ್ಟಿರುವಂತದ್ದು. ಆ ಒಂದು ಕಾರಣ ನೀವು ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ, ಎಷ್ಟು ಬೇಜವಾಬ್ದಾರಿ ತೋರಿಸ್ತಾ ಇದ್ದೀರಾ, ಅಷ್ಟರ ಮಟ್ಟಿಗೆ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಆಲ್ರೆಡಿ ಸಮುದಾಯದಲ್ಲಿ ಹಬ್ಬಿದೆ ಈ ಪ್ರಕರಣಗಳು ಕೊರೋನಾ. ಸೊ ಹೀಗಾಗಿನೇ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆ, ಕಾಣಿಸ್ಕೊಳ್ತಾ ಇದೆ ಆ ಕೊರೋನಾ. ಅದರ ಜೊತೆಗೆ ಸಾವಿನ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು. ಕೊರೋನಾ ಲೆಕ್ಕ ನೋಡ್ತಾ ಇದ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಕೇವಲ ಏಳು ದಿನಕ್ಕೆ ಲಕ್ಷವನ್ನ ಮೀರಿದೆ ಸೋಂಕು. ಉಡಾಫೆ ಮಾಡಿದವರಿಗೆ ಇದು ಎಚ್ಚರಿಕೆಯ ಸಂದೇಶ. ನಿಮ್ಗೆ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅಂತ ನಾವು ತೋರಿಸ್ತಾ ಇರುವಂತ ವರದಿಗಿನ್ನ ಇನ್ನು ಹೆಚ್ಚಿನದಾಗಿ ಏನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಎಲ್ಲಾ ಸಮಸ್ಯೆಗಳನ್ನ ತೋರಿಸ್ತಾ ಇದ್ವಿ. ವಾರದ ಲೆಕ್ಕವನ್ನ ಗಮನಿಸ್ತಾ ಇದ್ದೀರಾ ನೀವು ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿದೆ ಅಂತ. ಜಸ್ಟ್ ಸೆವೆನ್ ಡೇಸ್ ಅಲ್ಲಿ ಜಸ್ಟ್ ಸೆವೆನ್ ಡೇಸ್ ಅಲ್ಲಿ ಎಪ್ಪತ್ತೊಂದು ಸಾವಿರದ ನೂರ ಐವತ್ನಾಲ್ಕು ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಲ್ಲಿ ಎಪ್ಪತ್ತೊಂದು ಸಾವಿರದ ನೂರ ಐವತ್ನಾಲ್ಕು ಸಾವು, ನಾನೂರ ಹದಿನಾರು ಜನ ಸಾವನ್ನಪ್ಪಿದ್ದಾರೆ. ನಾವು ತೋರಿಸ್ತಾ ಇರುವಂತ ಲೆಕ್ಕ ಇದೇನಿದೆ ಅದು ಜಸ್ಟ್ ಏಳು ದಿನಗಳ ವರದಿಯನ್ನ. ಇನ್ನ ಇಪ್ಪತ್ತೊಂಬತ್ತು ಜಿಲ್ಲೆಯನ್ನ ತೋರಿಸ್ತಾ ಇದೀವಿ. ಬೆಂಗಳೂರ್ದೇ ಒಂದು ಸಪ್ರೇಟು, ಇಡೀ ರಾಜ್ಯನೇ ಒಂದಾದ್ರೆ ಬೆಂಗಳೂರ್ದೇ ಅದರಲ್ಲಿ ಸಪ್ರೇಟ್ ಆಗುತ್ತೆ. ಇನ್ನ ಉಳಿದಂತ ಜಿಲ್ಲೆಗಳದ್ದೇ ಒಂದು ಸಪ್ರೇಟ್ ಆಗುತ್ತೆ. ನಿಮಗೆ ಇನ್ನ ಉಳಿದಂತ ಜಿಲ್ಲೆಗಳಲ್ಲಿ ಇದು ಬೆಂಗಳೂರಿನ ಹೊರತುಪಡಿಸಿ ನಾವು ತೋರಿಸ್ತಾ ಇರುವಂತದ್ದು ಎಷ್ಟು ಪ್ರಕರಣಗಳು ಆ ದಾಖಲಾದವು ಕಳೆದ ಏಳು ದಿನದಲ್ಲಿ ಅಂತ. ಇನ್ನ Karnatakaದಲ್ಲಿ ಟೋಟಲ್ ಆಗಿ ಕಳೆದ ಏಳು ದಿನದಲ್ಲಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರ ಐವತ್ತೆರಡು ಪ್ರಕರಣಗಳು, ಇದರಲ್ಲಿ ಸಾವನ್ನಪ್ಪಿರುವಂತವರ ಸಂಖ್ಯೆ ಆರ್ನೂರ ಐವತ್ತಿದೆ. ಕಳೆದ ಏಳು ದಿನದ ಲೆಕ್ಕ ಇದು. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ನಿನ್ನೆ ದಾಖಲಾಗಿರುವಂತಹ ಸೋಂಕು ಇಪ್ಪತ್ತ್ ಮೂರು ಸಾವಿರದ ಐನೂರ ಐವತ್ತೆಂಟು, ಇದರಲ್ಲಿ ಸಾವನ್ನಪ್ಪಿರುವಂತವರು ನೂರ ಹದಿನಾರು ಜನ ಸಾವನ್ನಪ್ಪಿದ್ದಾರೆ. ಏಪ್ರಿಲ್ ಇಪ್ಪತ್ತನೇ ತಾರೀಕು ಸೋಂಕು ವರದಿ ಆಗಿರುವಂತದ್ದು ಇಪ್ಪತ್ತೊಂದು ಸಾವಿರದ ಏಳ್ನೂರ ತೊಂಬತ್ನಾಲ್ಕು, ಇನ್ನ ಸಾವು ವರದಿ ಆಗಿರುವಂತದ್ದು ನೂರ ನಲವತ್ತೊಂಬತ್ತು ಜನ ಸಾವನ್ನಪ್ಪಿದ್ರು. ಇದು ಮೊನ್ನೆಯ ಲೆಕ್ಕ. ನ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಗಮನಿಸಿ, ಸೋಂಕು ವರದಿಯಾಗಿರುವಂತದ್ದು ಹದಿನೈದು ಸಾವಿರದ ಏಳ್ನೂರ ಎಂಬತ್ತೈದು. ಅವತ್ತು ಸಂಡೇ ಆಗಿದ್ದಂತ ಹಿನ್ನೆಲೆಯಲ್ಲಿ, ಭಾನುವಾರ ಆಗಿದ್ದಂತ ಹಿನ್ನೆಲೆಯಲ್ಲಿ ಸ್ವಲ್ಪ ಕಡಿಮೆ ಟೆಸ್ಟಿಂಗ್ ಆಗಿರುತ್ತೆ. ಸೊ ಹೀಗಾಗಿ ಕಡಿಮೆ ಬಂದಿತ್ತಷ್ಟೇ. ಏಪ್ರಿಲ್ ಹದಿನೆಂಟನೇ ತಾರೀಕು ಶನಿವಾರ ಬಂದಿದ್ದಂಥದ್ದು ಹತ್ತೊಂಬತ್ತು ಸಾವಿರದ ಅರವತ್ತೇಳು ಪ್ರಕರಣಗಳು, ಸಾವನ್ನಪ್ಪಿರುವಂತವರ ಸಂಖ್ಯೆ ಅವತ್ತು ಎಂಬತ್ತೊಂದು ಜನ. ಏಪ್ರಿಲ್ ಹದಿನೇಳನೇ ತಾರೀಕಿನ ಲೆಕ್ಕ ಹದಿನೇಳು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಸೋಂಕು ಪತ್ತೆ ಆಗಿತ್ತು ರಾಜ್ಯದಲ್ಲಿ. ಆ ಪ್ರಕರಣಗಳು ಯಾವ ರೀತಿಯಾಗಿ ಏರಿಕೆ ಆಯ್ತಾ ಹೋಯ್ತು ಗಮನಿಸ್ಬೋದು. ಆ ಹದ್ನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ ಈ ರೀತಿಯಾಗಿದ್ದಂತ ಪ್ರಕರಣ ಈಗ ಇಪ್ಪತ್ತೈದು ಸಾವಿರದ ಗಡಿಗೆ ಬಂದು ತಲುಪಿದ್ದೇವೆ. ನಿಮಗೂ ಕೂಡ ಗೊತ್ತಿದೆ, ಇಪ್ಪತ್ತ್ ಮೂರು ಸಾವಿರದ ಐನೂರ ಐವತ್ತೆಂಟು ನಿನ್ನೆ ವರದಿಯಾಗಿರುವಂತ ಪ್ರಕರಣಗಳು. ಇವತ್ತೆಷ್ಟು ದಾಖಲಾಗುತ್ತೋ ಏನೋ ಗೊತ್ತಿಲ್ಲ. ಸೊ ದಿನೇ ದಿನೇ ಪ್ರಕರಣಗಳು ದಾಖಲಾಗ್ತಾ ಏರಿಕೆ ಗತಿಯಲ್ಲಿ ಹೋಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಆತಂಕ ಅಂತೂ ಸಹಜವಾಗಿ ಇದೆ. ಯಾಕೆಂದ್ರೆ ನಿಭಾಯಿಸೋದು ತುಂಬಾ ಕಷ್ಟ, ಬೆಡ್ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಬೆಂಗಳೂರಿನ ಲೆಕ್ಕವನ್ನ ಕೂಡ ನಿಮಗೆ ತೋರಿಸ್ತಾ ಇದೀವಿ. ಇಪ್ಪತ್ತನೇ ತಾರೀಕು ಹದಿಮೂರು ಸಾವಿರದ ಏಳ್ನೂರ ಎಂಬತ್ತೆರಡು ಪ್ರಕರಣಗಳು ದಾಖಲಾಗಿದ್ವು. ತೊಂಬತ್ತೆರಡು ಜನ ಒಂದೇ ದಿನ ಸಾವನ್ನಪ್ಪಿದ್ರು ಕೊರೋನಾದಿಂದಾಗಿ. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ವರದಿಯಾದಂತಹ ಪ್ರಕರಣ ಒಂಬತ್ತು ಸಾವಿರದ ಆರುನೂರ ಹದಿನೆಂಟು, ಇದರಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ತೊಂಬತ್ತೇಳು. ಏಪ್ರಿಲ್ ಹದಿನೆಂಟನೇ ತಾರೀಕು ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ಮೂರು ಪ್ರಕರಣಗಳು ವರದಿಯಾಗಿತ್ತು, ಸಾವನ್ನಪ್ಪಿದವರ ಸಂಖ್ಯೆ ಅರವತ್ತು. ಇನ್ನು ಏಪ್ರಿಲ್ ಹದಿನೇಳನೇ ತಾರೀಕು ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರದ ನಾನೂರ ನಾಲ್ಕು, ಸಾವನ್ನಪ್ಪಿದವರ ಸಂಖ್ಯೆ ನಲವತ್ಮೂರು. ಯಾಕೆ ಈ ಅಂಕಿಅಂಶವನ್ನ ತೋರಿಸ್ತಾ ಇದೀವಿ ಅಂದ್ರೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಕರಣಗಳು ವರದಿಯಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಈಗಲಾದ್ರೂ ಎಚ್ಚೆತ್ಕೊಳ್ಳಿ.
ಸುಮ್ನೆ ನಾವು ಕೇಳ್ಕೊಳ್ತಾ ಇಲ್ಲ, ಸುಮ್ನೆ ಇದನ್ನ ತೋರಿಸ್ತಾ ಇರುವಂತದ್ದಲ್ಲ, ಪ್ರತಿ ದಿನ ವರದಿ ಆಗ್ತಾ ಇರುವಂತ ಪ್ರಕರಣಗಳು ಇದು. ನಾವ್ ಎಷ್ಟರ ಮಟ್ಟಿಗೆ ಎಚ್ಚೆತ್ಕೊಳ್ತೀವಿ, ಹರಡಿರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಬೇಕಾದ್ರೂ ಬರ್ಬೋದು ಕೊರೋನಾ. ಸೊ ಹೀಗಾಗಿ ನಮ್ಮ ಮುಂಜಾಗ್ರತಾ ಕ್ರಮಗಳನ್ನ, ನಮ್ಮ ಮುನ್ನೆಚ್ಚರಿಕೆಯಲ್ಲಿ ನಾವ್ ಇರ್ಬೇಕಾಗತ್ತೆ.